ಅವಳನ್ನ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡಕ್ ಕರೀಲಿಲ್ಲ.
ಲೋ ಕ್ವಾಲಿಟಿ, ಅವನ ಸಂಸ್ಕೃತಿನೇ ಇಲ್ದಿರೋನು, ಅವನಿಗೆ ಒಂದು ಚೂರು ಮ್ಯಾನರ್ಸೇ ಇಲ್ಲ ಅವನಿಗೆ. ಅಂತ ಮುಖ್ಯಮಂತ್ರಿ ಯಾಕೆ ಮಾಡಬೇಕು? ಮಾತಾಡೋಕೆ ಬರಲ್ಲ ಅಂದಮೇಲೆ.
ಅದು ಹೇಗಾಗುತ್ತೆ ಹಾಗಾದ್ರೆ? ಇವ್ರು ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿನ ಏಕವಚನದ ಯಾವ ಥರ ಮಾತಾಡಿದಾರ?
ಟಿಪ್ಪುಗೆ ಹೇಳ್ತಾರೆ, ಟಿಪ್ಪು ಅವರು ಅಂತಾನೆ, ಹೈದರಾಬಾದಿಯವರು ಅಂತಾನೆ. ಪ್ರತಿಯೊಬ್ಬರಿಗೂ ಗೊತ್ತು ಇವನ್ ಎಂತೇನು ಅಂತ, ಪ್ರತಿಯೊಬ್ಬರಿಗೂ ಗೊತ್ತು.
ಫಿಲ್ಟರ್ ಹಾಕೋಬೇಕು ಬಾಯಿಗೆ, ಯಾವಾಗ ಎಲ್ಲಿ ಮಾತಾಡಬೇಕು ಏನು ಮಾತಾಡಬೇಕು ಅಂತ.
ಯಾರಾದ್ರೂ ದೊಡ್ಡವ್ರು ಯಾರು ಚಿಕ್ಕವ್ರು ಯಾರು ಅಂತ ನೋಡ್ಬಿಟ್ಟು ಮಾತಾಡಬೇಕು.
ಗ್ರಾಮೀಣ ಸೊಗಡು ಅಂದ್ಬಿಟ್ಟು ಏನು ಕುರಿ ಮೇಯಿಸ್ತವ್ರ ಬಂದು ರಾಜ್ಯ ಹೇಳ್ತಾ ಇಲ್ವಾ? ಸೋನಿಯಾ ಗಾಂಧಿ ಎನ್ಲಿ ಸೋನಿಯಾ ಗಾಂಧಿ ಜಿ ಅನ್ನೋದು ಯಾಕೆ?
ಏನಾಯ್ತು ನಮ್ಮ ದೇಶದ ಪರಿಸ್ಥಿತಿ? ಎಲ್ಲೂ ಬಂದಿಸಿದ್ರು ಈ ಕಾಂಗ್ರೆಸ್ನವರು ನಮ್ಮ ದೇಶದ ಪರಿಸ್ಥಿತಿನ?
ಸಿದ್ದರಾಮಯ್ಯ ಇದು ರಾಜ್ಯ
ಮುಂದೆ ಯಾರ್ರೀ ಸಿದ್ದರಾಮಯ್ಯ? ಜನಗಳ ಮುಂದೆ ಯಾರು ಸಿದ್ದರಾಮಯ್ಯ?
ಈ ಮುಖ್ಯಮಂತ್ರಿ ಪೊಸಿಷನಲ್ಲಿದ್ದಾರೆ ಸಿದ್ದರಾಮಯ್ಯ ಅವರು. ರಾಷ್ಟ್ರಪತಿ ಪೊಸಿಷನಲ್ಲಿರುವಂಥ ದ್ರೌಪದಿ ಮುರ್ಮು ಅವ್ರಿಗೆ ಅವಳು ಇವಳು ಅಂತ ವೇದಿಕೆನಲ್ಲಿ ಮಾತಾಡ್ತಾರೆ. ಕೇಳಿದ್ರೆ ನಮ್ಮ ಹಳ್ಳಿ ಭಾಷೆ ಹಂಗೇನೆ ಅಂತಾರೆ.
ಲೋ ಕ್ವಾಲಿಟಿ, ಅವನ ಸಂಸ್ಕೃತಿನೇ ಇಲ್ದಿರೋನು ಅವನು. ಈಗ ಏಕವಚನದಲ್ಲಿ ಎಲ್ಲರಿಗೂ ಬೈತಾನೆ. ಅವನಿಗೆ ಒಂದು ಚೂರು ಮ್ಯಾನರ್ಸೇ ಇಲ್ಲ ಅವನಿಗೆ. ಹಳ್ಳಿ ಭಾಷೆ ಆದರೂ ಅದರಲ್ಲೂ ಒಂದು ಇದಿದೆ, ನ್ಯೂನತೆ ಇದೆ. ಅವನು ಮಾತಾಡ್ತಿರೋ ರೀತಿ ನೋಡಿದ್ರೆ ಬೇಕಂತಲೇ ಹೇಳಿದ್ದಾನೆ ಅವನು. ಹ್ಞೂ ಹೌದು, ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವನು ಅಂಥವ್ನು ಮುಖ್ಯಮಂತ್ರಿ ಯಾಕೆ ಮಾಡಬೇಕು? ಇವ್ರು ಕಾಂಗ್ರೆಸ್ ಅವರು ಮಾತಾಡೋಕ್ಕೆ ಬರಲ್ಲ ಅಂದಮೇಲೆ.
ಅದು ಹೇಗಾಗುತ್ತೆ ಹಾಗಾದ್ರೆ? ಇವ್ರು ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿನ ಏಕವಚನದ ಯಾವ ಥರ ಮಾತಾಡಿದಾರ? ಮತ್ತು ಅದಾಗಿರುತ್ತೆ. ಒಬ್ಬರು ನಮ್ಮ ದೇಶದ ಪ್ರಥಮ ಪ್ರಜೆ, ಅವ್ರು ಯಾವ ಜಾತಿ ಇರ್ಬೋದು, ಇವರು ದೊಡ್ಡಕ್ಕೆ ನಾವು ಹಿಂದುಳಿದವ್ರು ಅಂತ ಹೇಳಿ ಹಿಂದುಳಿದವ್ರನ್ನ ಯಾಕೆ ಇವರು ಆ ಥರ ಕಂಡ ಮಾಡಿದ್ದು? ಒಬ್ಬ ಮುಖ್ಯಮಂತ್ರಿ ಸ್ಥಾನ ಜವಾಬ್ದಾರಿ ಇರುವವರು ಏಕವಚನದಲ್ಲಿ ಮಾತಾಡಿದ್ರೆ ಅದಕ್ಕೆ ತುಂಬ ತೂಕ ಇದೆ. ಅದನ್ನು ಎಲ್ಲರೂ ವಿಮರ್ಶೆ ಮಾಡಬೇಕಾಗತ್ತಲ್ವ? ತಪ್ಪಲ್ವ ಆ ಥರ ಮಾತಾಡಿರೋದು? ಇವ್ರ ಪಕ್ಷವ್ರ ಸಮರ್ಥನೆ ಇಲ್ಲ, ಹಂಗೆ ಹೇಳಿದ್ದೆಲ್ಲ ಹಿಂಗೆ ಹೇಳಿದ್ರೆ ಯಾಕೆ ಇವ್ರು ಮಾಡಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳೋರು, ಮೋದಿಯವರು ಬಂದರೆ ಎಲೆಕ್ಷನ್ ಇಲ್ವಾ ಸರ್ವಾಧಿಕಾರ ಆಗುತ್ತೆ. 1977 ಇಂದಿರಾ ಗಾಂಧಿ ಯಾರು ತಂದಿದ್ದು ತುರ್ತು ಪರಿಸ್ಥಿತಿ? ಮೋದಿಯವ್ರು ತಂದಿದ್ರ, ಕಾಂಗ್ರೆಸ್ನವ್ರು ತಂದಿದ್ರು? ಅದನ್ನು ಅವರೇ ವಿಮರ್ಶೆ ಮಾಡ್ಕೊಳ್ಳಿ. ಅವರಿಗೆ ವಾಕ್ ಸ್ವಾತಂತ್ರ್ಯ ಇಲ್ಲ, ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ, ನೀವು ಎಲ್ಲೂ ಹೋಗಾಗಿಲ್ಲ ಬರೋಂಗಿಲ್ಲ. ನಾವು ಇಂದಿರಾ ಗಾಂಧಿ ಧಿಕ್ಕಾರ ಅಂದ್ರೆ ಒಳಗಾಗ್ತಿದ್ರು, ನಾವು ಎಮರ್ಜೆನ್ಸಿಲಿ ಹೋಗಿ ಬಂದೀವಿ. ಆದರೆ ಅದು ಯಾವ ಅರ್ಥದಲ್ಲಿ ಹೇಳಿರೋರು?
ಹೇಳ್ಬಾರ್ದಾಯ್ತು, ದುರಹಂಕಾರ ಅದು. ಅದೇ ಅದೇ ಮನೆ ಇವ್ರಿಗೆ ಹೇಳ್ತಾರೆ, ಟಿಪ್ಪುಗೆ ಹೇಳ್ತಾರೆ, ಟಿಪ್ಪು ಅವರು ಅಂತಾನೆ, ಹೈದರಾಬಾದಿಯವರು ಅಂತಾನೆ. ಹಾಂ, ಆತಗೆ ಹೇಳಕ್ ಮಾತ್ರ ಅರ್ಥ ಇದೆ ಆಡು ಭಾಷೆ ಅಂತಂತಾರೆ, ಈತಗೆ ಮಾತ್ರ ಇದು ಆಡು ಭಾಷೆ ಅಂತ ಅಂದ್ಬಿಡ್ತಾರ. ಪ್ರತಿಯೊಬ್ಬರಿಗೂ ಗೊತ್ತು ಇವನ್ ಎಂತೇನು ಅಂತ, ಪ್ರತಿಯೊಬ್ಬರಿಗೂ ಗೊತ್ತು.
ಈ ರೀತಿ ಮಾತಾಡಬಾರ್ದು. ಒಬ್ಬ ಅತ್ಯುನ್ನತವಾದ ಇದರಲ್ಲಿರೋರು ದ್ರೌಪದಿ ಮುರ್ಮು ರಾಷ್ಟ್ರಪತಿ ಅಂದಾಗ ಗೌರವ ಕೊಡಬೇಕು. ಇವರೊಬ್ಬರು ಸಮಾಜದಲ್ಲಿ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ. ದೊಡ್ಡವ್ರಿಗೆ ಏನು ಗೌರವ ಬೇಕು, ಆ ಹುದ್ದೆಗಾರ ಗೌರವ ಕೊಡಬೇಕು. ಅಂಥ ಸ್ಥಾನದಲ್ಲಿ ಆ ರೀತಿ ಮಾತಾಡಬಾರ್ದು. ಅದು ಅವರ ವ್ಯಕ್ತಿತ್ವಕ್ಕೆ ತರಹದಲ್ಲ ಅಂತೇಳಿ ನನ್ನ ಭಾವನೆ.
ಅವರು ಮರ್ಯಾದೆ ಅವರೇ ಕಳ್ಕೊತವ್ರೆ ಅಷ್ಟೇ.
ಕೇಳಿದ್ರೆ ಹಳ್ಳಿ ಭಾಷೆ ಅದು, ಹಳ್ಳಿ ಸೊಗಡು ಅಂತಾರೆ.
ಯಾವ ಹಳ್ಳಿ ಭಾಷೆ ಮಾತಾಡೋಕ್ಕೆ? ಹಳ್ಳಿ ಭಾಷೆ ಮಾತಾಡಿದ್ರೇನು, ಇಂಗ್ಲೀಷ್ನಾಗ ಮಾತಾಡಿದ್ರೇನು, ಎಲ್ಲ ಒಂದೇ ತಾನೇ. ಮಾತಾಡಿದ್ಮೇಲೆ ಏಕವಚನನೇ ಮಾತಾದು. ಗೌರವ ಆ ಸ್ಥಾನಕ್ಕೆ ಕೊಡಲೇಬೇಕಲ್ವ? ಈಗ ಇವ್ರು ಚೀಫ್ ಮಿನಿಸ್ಟ್ರು, ಇವ್ರ ಸ್ಥಾನಕ್ಕೆ ಇವ್ರ ಗೌರವ ಇರಬೇಕಲ್ವ?
ಫಿಲ್ಟರ್ ಇಲ್ಲ ಬಿಡಿ ಅವ್ರ ಬಾಯಿಗೆ.
ಫಿಲ್ಟರ್ಲೆಸ್ಸು, ಫಿಲ್ಟರ್ ಹಾಕೋಬೇಕು ಬಾಯಿಗೆ, ಯಾವಾಗ ಎಲ್ಲಿ ಮಾತಾಡಬೇಕು ಏನು ಮಾತಾಡಬೇಕು ಅಂತ.
ಹಳ್ಳಿ ಭಾಷೆ ಆದ್ರೇನು ಅವ್ರಿಗೇನು ಗೊತ್ತಾಗಲ್ವಾ ಸರ್? ಯಾರಾದ್ರೂ ದೊಡ್ಡೋರು ಯಾರು ಚಿಕ್ಕೋರು ಯಾರು ಅಂತ ನೋಡ್ಬಿಟ್ಟು ಮಾತಾಡಬೇಕು ಅಲ್ವರಾ?
ವಚನದಲ್ಲಿ ಯಾರನ್ನೂ ಮಾತಾಡೋಕೆ ಹೋಗಬಾರ್ದು.
ಗ್ರಾಮೀಣ ಸೊಗಡು ಹಳ್ಳಿ ಕಡೆ ನಾವು ಹಂಗೆ ಅಂತಾರೆ.
ಯಾಕೆಂತಂದರೆ ಒಬ್ಬ ಹೆಣ್ಮಗಳು ಮುರ್ಮು ಯಾವುದೇ ಜಾತಿ ಧರ್ಮ ಆಗಿರ್ಬೋದು, ಒಂದು ಹೆಣ್ಮಗಳು ಇಡೀ ನಮ್ಮ ದೇಶದಲ್ಲಿ ಒಂದು ರಾಷ್ಟ್ರಪತಿಯಾಗಿ ಮೆರೀತಾ ಇದ್ದಾರಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕೇ ಹೊರತು ದ್ವೇಷಿಸಬಾರ್ದು.
ನಮ್ಮ ಹಳ್ಳಿ ಸೊಗಡೋದು ನಾನು ಹಂಗಂತೀನಿ, ನಮ್ಮ ಗ್ರಾಮೀಣ ಸೊಗಡು.
ಗ್ರಾಮೀಣ ಸೊಗಡು ಅಂದ್ಬಿಟ್ಟು ಏನು ಕುರಿ ಮೇಯಿಸ್ತವ್ರಾ? ಹಾಂ, ಬಂದು ರಾಜ್ಯ ಆಳ್ತಾ ಇಲ್ವಾ? ಗೊತ್ತಾಗಲ್ವ ಮಾತು? ಅದು ಒಬ್ಬ ಅಡ್ವೊಕೇಟ್ ಆಗಿ ಇದು ಮಾಡಿ ಒಬ್ಬ ಮುಖ್ಯಮಂತ್ರಿ ಆಗಿರೋದಲ್ವಾ? ಇವತ್ತಿನಿಂದ ರಾಜಕೀಯ ಮಾಡ್ತಾ ಇದ್ದಾರಾ? ಯಾಕೆ ಬಂದ್ಬಿಡ್ತದೆ? ಸೋನಿಯಾ ಗಾಂಧಿ ಎನ್ಲಿ ಸೋನಿಯಾ ಗಾಂಧಿ ಜಿ ಅನ್ನೋದು ಯಾಕೆ, ರಾಹುಲ್ ಗಾಂಧಿ ಜಿ ಅನ್ನೋದು ಏನಕ್ಕೆ? ತಿದ್ಕೋಬೇಕು, ಮಾತಾಡೋ ರೀತಿನ ಬದಲಾಯಿಸ್ಕೋಬೇಕು.
ಹಳ್ಳಿಯವ್ರು ಆಗ್ಬಿಟ್ಟೆ, ಹಳ್ಳಿಯವರು ಅಂತಂದ್ರೆ ಏನು ಬೇಕಾದ್ರೂ ಮಾತಾಡ್ಬಿಡ್ಬೋದು. ನಾವು ಹಳ್ಳಿಯವ್ರನ್ನಪ್ಪ, ನಾವು ಬಂದು ಇಲ್ಲಿ ಸಿಟಿಲಿದ್ದು ನಾವು ಏನಾದ್ರು ಮಾತಾಡ್ಬಿಡ್ಬೋದು ತಾನೆ. ಇನ್ನೇನು ಓದಿಲ್ವಾ? ನಾವು ಏನು ಓದಿಲ್ಲ, ಅವ್ನು ಓದಿಲ್ವಾ? ಗೌರವ ಕೊಡಬೇಕು.
ರಾಜ್ಯದಲ್ಲಿ ನೋಡಿದ್ರೆ ರೈತರಿಗೆ ಬರ ಇದೆ, ಅವ್ರಿಗೆ ಪರಿಹಾರ ಇಲ್ಲ. ಈ ಸಮಾಜದಲ್ಲೂ ಕೂಡ ಮುಸಲ್ಮಾನರ ಸಮುದಾಯಕ್ಕೆ 10,000 ಕೋಟಿ ಕೊಡ್ತೀವಿ ಅಂತ.
ಒಂದೇ ಸಮುದಾಯಕ್ಕೆ ಆ ಥರ ತಾರತಮ್ಯ ಮಾಡಬಾರ್ದು. ನಾವೆಲ್ಲ ಮನುಷ್ಯರಲ್ವ, ಬೇರೆ ಜನಾಂಗ ಎಲ್ಲ ಅಲ್ವಾ? ಜಾತೀಯತೆ ತಾರತಮ್ಯ ಮಾಡ್ದಂಗೆ ಆಗಿದೆ, ಅದು ಆ ರೀತಿ ಮಾಡಬಾರ್ದಾಗಿತ್ತು.
ಮತ್ತೆ 10,000 ಕೋಟಿ ಒಂದು ಸಮುದಾಯಕ್ಕೆ ಕೊಡ್ತೀವಿ ಅಂತಾರೆ.
ನಮ್ಮ ಫುಲ್ ಫ್ಯಾಮಿಲಿ ಕಾಂಗ್ರೆಸ್ಸಲ್ಲಿ ಇತ್ತು. ಈ ಒಂದು ದುರಾಡಳಿತ ನೋಡಿ ಇವತ್ತು ನಾವೇ ಹೊರಗಡೆ ಬಂದ್ಬಿಟ್ಟಿದ್ದೀವಿ. ಮೋದಿ ಯಾವಾಗ ಬಂದರು ಅವಾಗಿಂದ ನಾವು BJP ಜನ ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ಕಲಿಸ್ತೀವಿ ಬುದ್ಧಿನ. ಏನಾಯ್ತು ನಮ್ಮ ದೇಶದ ಪರಿಸ್ಥಿತಿ? ಎಲ್ಲೂ ಬಂದಿಸಿದ್ರು ಈ ಕಾಂಗ್ರೆಸ್ನವರು ನಮ್ಮ ದೇಶದ ಪರಿಸ್ಥಿತಿನ? ಜನ ಟರ್ನ್ ಆಗ್ಬಿಟ್ರು ಬಿಡಿ, ಇವ್ರು ಏನೇ ಹೇಳಿ ಏನೇ ಕೊಡಲಿ ಇವ್ರು ಬರೀ ಸುಳ್ಳು ಅನ್ನೋದು ಗೊತ್ತಾಗೋಯ್ತು.
ಮುಸ್ಲಿಮ್ಸ್ ಅವ್ರಿಗೆ ಕೊಟ್ಟವ್ರೆ, ಹಿಂದೂಗಳಿಗೆ ಯಾರಿಗೂ ಕೊಡ್ತಾ ಇಲ್ವಲ್ಲ ಅವರು. ಹಿಂದೂ ಸುದ್ದಿನೇ ಇಲ್ವಲ್ಲ ಅವ್ರಿಗೆ, ಜ್ಞಾಪಕನೇ ಇಲ್ವಲ್ಲ ಹಿಂದೂಗಳು ಅಂತ ಅನ್ನೋದಕ್ಕೆ.
ಅವ್ರು ಓಟ್ ಹಾಕಲ್ಲ ಅಂತಾನ?
ಹಿಂದೂಗಳು ಹೋಗಿ ಓಟ್ ಹಾಕ್ತಾನೆ ಇವರು ಗೆದ್ಬಿಟ್ರು ಹಂಗಾರೆ.
ಆದರೂ ಯಾಕೆ ಹಿಂಗೆ ಮಾಡ್ತಾರೆ, ಬರೀ ಒಂದು ಸಮುದಾಯಕ್ಕೆ ಹೋಲಿಸ್ಕೊಳ್ಳೋದು?
ಒಂದು ಸಮುದಾಯದವರು ಎಲ್ಲ ಪೂರ್ತಿ ನಮಗೆ ಹಾಕ್ಲಿ ಓಟು ಅಂತ ಅವರು.
ಮುಸ್ಲಿಮ್ಸ್ ಅವ್ರಿಗೆ 10,000 ಕೋಟಿ ಕೊಡ್ತಾರೆ, ನಮ್ಮ ಕನ್ನಡದವ್ರಿಗೆ ಇಲ್ಲಿ ದೊಡ್ಡ ಆರ್ಸೋಕ್ಕೆ ಬಿಡಲ್ಲ, ಏನು ಬಿಡಲ್ಲ. ಅವರೆಲ್ಲ ಮಾತಾಡಂಗೆ ಆಗಂಗಿದ್ರೆ ಇನ್ಯಾಕೆ ಸರ್? ನಾವು ಹಿಂದೂನೇ ಜಾಸ್ತಿ ಇರೋದು, ಮೆಜಾರಿಟಿಲಿ ಜಾಸ್ತಿ ಇರೋದೇ ನಾವು ಹಿಂದೂಗಳು ಅಲ್ವಾ? ಸಿದ್ದರಾಮಯ್ಯವ್ರು ಹೇಳ್ದಂಗೆಲ್ಲ ಆಗಂಗೆ ಬಿಡಂಗಿದ್ರೆ ಇನ್ಯಾಕೆ?
ಸಾವಿರ ಕೊಡ್ತೀನಿ ಅನ್ನೋದು ತಪ್ಪು. ಯಾಕೆಂದರೆ ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ಎಲ್ಲರೂ ಸರ್ವಸಮಾನ. ಮುಖ್ಯಮಂತ್ರಿ ಅಂದರೆ ನಮ್ಮ ನಾಡಿನ ದೊರೆ, ಈಗ ನಮ್ಮ ಕರ್ನಾಟಕದ ದೊರೆ. ಆ ದೊರೆಗೆ ಯಾವುದೇ ಜಾತಿ ಮತ ಅಂತರ ಭೇದ ಭಾವ ಏನೂ ಇರಬಾರ್ದು. ಎಲ್ಲ ಜಾತಿಯವ್ರಿಗೂ ಸರಿಸಮಾನವಾಗಿ ನಾವು ಏನೈತೆ ಬಜೆಟ್ ಮಂಡಿಸ್ಬೇಕು.
ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತಾರೆ.
ಯಾಕೆ ಬಿಡೋಕ್ಕಾಗಲ್ಲ? ಏನು ಹಿಂದೂ ರಾಷ್ಟ್ರ ಆಗಿ ಬಿಡೋಕ್ಕೇನು ಸಿದ್ದರಾಮಯ್ಯ ಇದು ರಾಜ್ಯ ಎಲ್ಲರದು ಎಲ್ಲ ಸೇರ್ಕೊಂಡೇ ಮಾಡೋದು. ಅಂಥದ್ರಲ್ಲಿ ಯಾಕೆ ತಾರತಮ್ಯ?
ಸಿದ್ದರಾಮಯ್ಯ ನೋಡಿ ಕುಂಕುಮ ಇಡ್ಲಿಕ್ಕೆ ಹೋದ್ರೆ ಆಗೋಲ್ಲ ಅಂತಾರೆ. ಇವ್ರು ಯಾಕೆ ಹಾಗಾದ್ರೆ ಮುಸ್ಲಿಂ ಟೋಪಿ ಹಾಕೊಂಡು ಹೋಗ್ತಾರೆ? ಅಲ್ಲಿ ಓಲೈಸಿದ್ದು ಅಂತ ಪ್ರತ್ಯಕ್ಷ ಆಯ್ತಲ್ವ ಅದು?
ಹಿಂದೂ ರಾಷ್ಟ್ರ ಆಗಬೇಕು.
ಇವ್ರು ಬಿಡಲ್ಲ ಅಂತಾರೆ, ಸಿದ್ದರಾಮಯ್ಯ ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ.
ಜನದ ಮುಂದೆ ಯಾರ್ರೀ ಸಿದ್ದರಾಮಯ್ಯ? ಜನಗಳ ಮುಂದೆ ಯಾರು ಸಿದ್ದರಾಮಯ್ಯ? ಸಿದ್ದರಾಮಯ್ಯನ ಅಲೆಕ್ಟ್ ಮಾಡ್ರೆ ನಾವು ಅಲೆಕ್ಟ್ ಮಾಡಿ ಕಳ್ಸಿರೋದು. ಅವ್ನು ನಾವು ಹೇಳ್ದಂಗೆ ಕೇಳಬೇಕು, ಅವ್ನು ಹೇಳ್ದಂಗೆ ಕೇಳೋದಲ್ಲ.
ಹೌದ್ರಿ, ಇದೆಲ್ಲ ಈಗ ಹಿಂದೂಗಳಿಗೆ ಹಿಂದೂ ರಾಷ್ಟ್ರನೇ ಇದು. ಆ್ಯಕ್ಚುಲಿ ಹಿಂದೂ ರಾಷ್ಟ್ರ ಮಾಡಬೇಕಾಯ್ತು. ಏನೋ ಪಾಲಿಟಿಕ್ಸ್ ಇದರಿಂದ ಗಿಮಿಕ್ಕಿಂದ ಇದು ನಡೀತಿಲ್ಲ. ಇವತ್ತಲ್ಲ ನಾಳೆ ಮೋದಿ ಇದ್ದರೆ ಮೋದಿ ಗ್ಯಾರಂಟಿ ಮಾಡ್ತಾನೆ, ಹಿಂದೂ ರಾಷ್ಟ್ರ ಮಾಡೇ ಮಾಡ್ತಾನೆ.
ಸಿದ್ದರಾಮಯ್ಯ ಅಂತಾರಲ್ಲ, ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ನಾವು.
ರೀ ಸಿದ್ದರಾಮಯ್ಯ ಯಾರೇ ಬಚ್ಚ, ಅವನು ಕರ್ನಾಟಕದವನಷ್ಟೇ. ಕರ್ನಾಟಕದಲ್ಲೂ ಏನೋ ಈ ಬಿಟ್ಟಿ ಗಿಟ್ಟಿ ಕೊಟ್ಟು ಸುಳ್ಳು ಮಾಡಿ ಗೆದ್ದಿ ಬಂದಿದ್ದಾನಷ್ಟೇ ಹೊರತು ನ್ಯಾಯವಾಗಿ ಗೆದ್ದಿದ್ದಲ್ಲ ಅವನು.
ನೆಕ್ಸ್ಟ್ ಲೋಕಸಭೆ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು ದೇಶಕ್ಕೆ?
ನರೇಂದ್ರ ಮೋದಿನೇ ಆಗ್ಬೇಕಣ್ಣ.
ಇಷ್ಟು ವರ್ಷ ಒಳ್ಳೆ ಕೆಲಸ ಮಾಡಿದಾರ ಮೋದಿ?
ಹಾಂ, ಮಾಡಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
100% ಮೋದಿ ಗೆಲ್ತೇ ಗೆಲ್ತಾರೆ. ಯಾಕೆ ಅಂದರೆ ನಾವು ಎಲ್ಲರನ್ನೂ ವಿಶ್ವಾಸ ತಗೊಂಡು ಹೋಗ್ತಾರೆ. ನಮಗೆ ನಮ್ಮ ದೇಶ ಉದ್ಧಾರ ಆಗಬೇಕು, ದೇಶದ ನಮ್ಮೊಂದು ಹಿತ ಕಾಪಾಡೋಕು ಅಂದರೆ ಮೋದಿ ಬರಲೇಬೇಕಾಗುತ್ತೆ.
ಮೋದಿನೇ ಗೆಲ್ತಾರೆ ನೆಕ್ಸ್ಟ್.
ಮೋದಿನೇ ಗೆಲ್ತಾರೆ, ಮೋದಿನೇ ಬರ್ಬೇಕು ನಮ್ಮ ದೇಶ ಉಳಿಬೇಕು ಅಂತಂದ್ರೆ.
ಮೋದಿ ನಂತರನೂ ಕೂಡ ಮೋದಿ ತರದವರೇ ಬರ್ತಾರೆ ಬಿಜೆಪಿ.
ಮೋದಿ ಫಾಲೋವರ್ಸ್ ಅಂದರೆ ಅವರ ಜೊತೆ ಟ್ರೈನ್ ಆದವರೇ ಬರೋದು.
ಒಟ್ಟಲ್ಲಿ ಮೋದಿನೇ ಜಯ ಬೇರಿ ಬಾರಿಸ್ತಾರೆ.
ಹೌದೌದು, 100% ಸರ್.
ಮೋಸ್ಟ್ಲಿ ಸೆಂಟ್ರಲಲ್ಲಿ BJP ಆದರೆ ಚಂದ, ಅದೇ ಆಗೋದು.
ಒಳ್ಳೆ ಕೆಲಸ ಮಾಡ್ತಿದ್ದಾರಾ ಮೋದಿಜಿ?
100% ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನೀವು ನಾರ್ತ್ ಕಡೆ ಹೋಗಿ ನೋಡ್ಕೊಂಬನ್ನಿ, ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ಏನು ನಡೀತಾ ಇದೆ ಅನ್ನೋದು.
ಮತ್ತು ನರೇಂದ್ರ ಮೋದಿಯವರು ನೆಕ್ಸ್ಟ್ ಇನ್ನು 5 ವರ್ಷ ಆಗಬೇಕು ಅನ್ನೋದು ಎಲ್ಲರ ಬಯಕೆ ಅಂತ ಕಾಣಿಸ್ತದೆ. ನಾನು ಜನರಲ್ ಆಗಿ ನಾನು ಇದರಲ್ಲಿ ಕೆಲಸ ಮಾಡ್ದವನೆ, ಎಲ್ಲ ಪೇಪರ್ ನೋಡ್ತಾ ಇದ್ದೀನಿ, ಜನರಲ್ ನಾಲೆಡ್ಜಲ್ಲಿ ನೋಡಿದೆ ಇನ್ನು 5 ವರ್ಷ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋದಕ್ಕೆ ಸಂದೇಹನೇ ಇಲ್ಲ.
ನಮ್ಗೆ ಯೋಗಿ ಆದಿತ್ಯನಾಥ್ ಆದರೆ ಸರಿ ಅನಿಸುತ್ತೆ, BJPನೇ ಬರೋದು.
ಮೋದಿನೇ.
ಮೋದಿನೇ. ರಾಹುಲ್ ಗಾಂಧಿ?
ಅವ್ರು ಆಗಲ್ಲ ಬಿಡ್ರಿ ಇನ್ನು.
ನರೇಂದ್ರ ಮೋದಿನೇ.
ರಾಹುಲ್ ಗಾಂಧಿ ಗೆಲ್ಲಲ್ವಾ?
ಅವ್ರದ್ದೆಲ್ಲ ಅಷ್ಟು ಕನಸು ಕನಸು ಇದು.
ಮತ್ತೆ 28 ಪಕ್ಷ ಮಾಡ್ಕೊಂಡವ್ರೆ ಇಂಡಿಯಾ ಅಲಯನ್ಸ್ ಅಂತ.
ಏನೇನೋ ಅಲಯನ್ಸ್ ಎಷ್ಟೇ ಇದ್ರೂ ಒಂದೇ ಬರೋದು, ಮೋದಿ ಗೌರ್ಮೆಂಟೇ ಬರೋದು ಈ ಸತಿನ.
ಗ್ಯಾರಂಟಿ ಬರೋದೇ BJP. ನಾವು JDS ಅವರೇನೆ, ಇಲ್ಲ ಅಂತ ಹೇಳಲ್ಲ, ಬರೋದೇ ಸೆಂಟ್ರಲಲ್ಲಿ BJP.
ಮೋದಿನೇ ಅಣ್ಣ.
ಮೋದಿನೇ ಆಗ್ಬೇಕಾ?
ಮೋದಿ ಬರ್ಬೇಕು, ಮೋದಿ ಬರಬೇಕು.
ರಾಹುಲ್ ಗಾಂಧಿ?
ಈ ನರಿ ತಕ ಹೋಗಿ ಸಿಂಹಾಸನ ಕೊಟ್ಟಂಗೆ ಆಯ್ತದೆ, ನರಿಗೆ ಸಿಂಹಾಸನ ಕೊಟ್ಟಂಗೆ ಆಯ್ತದೆ.
ರಾಹುಲ್ ಗಾಂಧಿ ಏನ್ರಿ ಅವನು, ಆಲೂಗಡ್ಡೆಯಲ್ಲಿ ಬಂಗಾರ ಮಾಡೋರೆಲ್ಲ ಈ ದೇಶ ಪ್ರಧಾನಿ ಆದರೆ ಆ ದೇಶ ಉಳಿಯತ್ತನ್ರಿ.
ಪಾಪ ಅವನಿಗೆ ತಿಳುವಳಿಕೆ ಇಲ್ಲ. ಯಾವ ಸ್ಟೇಟ್ಮೆಂಟ್ಗಳು ನೋಡಿ ಪಳಗಿರ್ಬೇಕಿಲ್ಲಿ. ಒಬ್ಬ ಮನುಷ್ಯ ಕಷ್ಟದಲ್ಲಿ ಪಳಗ್ ಬಂದಿರೋನ್ ಗೊತ್ತಾಯ್ತದೆ, ಒಬ್ಬ ಬಡತನ ಕಷ್ಟ ಏನು ಅಂತ. ಹೇಗೆ ತಮ್ಮ ಬಂದ್ಬಿಟ್ಟು ನಾನು ರಾಜಕೀಯ ಮಾಡ್ತೀನಿ, ದೇಶ ಆಳ್ತೀನಿ ಅಂದರೆ ಆಗಲ್ಲ.
ರಾಹುಲ್ ಗಾಂಧಿ ಏನ್ರಿ, ಅವ್ನು ನಮ್ಮ ಜೊತೆ ಆಟ ಆಡೋಕ್ಕೂ ಯೋಗ್ಯತೆ ಇಲ್ಲ ಅವನಿಗೆ. ಅವ್ನು ಗೋಲಿ ಆಡೋಕ್ಕೆ ಲಾಯ್ಕ್ ಅವನು.